ಹಲೋ ಎಲ್ರಿಗೂ ನಮಸ್ಕಾರ. ನಮ್ಮ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬ ವೀಕ್ಷಕರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಮಕ್ಕಳಿರಲ್ಲವ ಮನೆ ತುಂಬಾ ಅಂತ ಅಂತಾರೆ. ಮಕ್ಕಳಿದ್ರೇನೆ ಮನೆ ಸ್ವರ್ಗ ಅಂತಾನೂ ಅಂತೀವಿ. ಬಟ್ ಒಂದು ಮನೇಲಿ ಮಾತ್ರ ಈ ಮಕ್ಕಳು ಕಾಲಿಟ್ರೆ ಟೆನ್ಷನ್ ಸಿಕ್ಕಾಪಟ್ಟೆ ಡಬಲ್ ಆಗ್ಬಿಡತ್ತೆ. ಅದ್ ಯಾವ ಮನೆ ಅಂತ ನಿಮ್ಗೆಲ್ರಿಗೂ ಆಲ್ರೆಡಿ ಗೊತ್ತಿರತ್ತೆ ಅಂತ ನನಗೆ ಗೊತ್ತು. ಅದೇ ಎಲ್ಲರ ಫೇವ್ರೆಟ್ ಅಡುಗೆ ಮನೆ. ಆದ್ರೆ ಫಾರ್ the first time ಕರ್ನಾಟಕದ ಅತಿ ದೊಡ್ಡ ಅಡುಗೆ ಮನೆಗೆ ನಾನು ಈ ತರ್ಲೆ ನನ್ನ ಮಕ್ಕಳನ್ನೆಲ್ಲ ಇವತ್ತು ಕರ್ಕೊಂಡ್ ಬಂದಿದ್ದೀನಿ. ಯಾರಿಗೆಲ್ಲ ಟೆನ್ಷನ್ ಶುರುವಾಗತ್ತೆ, ಇಲ್ಲಿ ಏನೇನೆಲ್ಲ ಎಪಿಸೋಡ್ಗಳಲ್ಲಿ ನಡೆಯತ್ತೆ ನಾನ್ ಹೇಳಕ್ ಹೋಗಲ್ಲ. You will have to wait and watch. ಹೆಂಗಿದ್ದೀರಾ? Very nice. ಈಗ ಕ್ವಾಟ್ಲೆಗಳು ಕುಕ್ಕುಗಳೆಲ್ಲ ಬರ್ತಾರೆ, ಸರಿ ಕಾಟ ಕೊಡ್ಬೇಕು ಅವ್ರಿಗೆ ಇವತ್ತು, ಓಕೆನಾ?
ಕಾಟ ಕೊಡಲ್ಲ, ತಲೆ ತಿಂತೀನಿ.
ತಲೆನೇ ತಿಂತ್ಯಾ ನೀನ್? ಏನೋ ಮಾಡು ಮಗ ಇವತ್ತು.
ನಡ್ಗಿಡೋಕಿಗೆ.
ನಡಕ್ ಬಿಡ್ಬೇಕು, ಹಿಂಗ್ ನಡಕ್ಬೇಕಾ?
ಹಾ ಹಾ.
ಇವತ್ತಿನ ಸಂಚಿಕೆ ಆಕ್ಚುಲಿ ಸಿಕ್ಕಾಬಡೆ ಮುದ್ದಾಗಿರುತ್ತೆ ಅಂತ ಹೇಳ್ತಾ ಈ ಎಲ್ಲಾ ಮಕ್ಕಳಿಗೆ ಮೊದಲನೇದಾಗಿ ಲವ್ you ಅಂತ ಹೇಳ್ಬಿಡ್ತೀನಿ. ಯಾಕಂದ್ರೆ ಎಪಿಸೋಡ್ ಕೊನೆಗೆ ಲವ್ you ಅಂತ ಹೇಳಕ್ ಆಗಲ್ಲ, ನಾವು ಅವ್ರುಗಳಿಗೆಲ್ಲ ಟಾರ್ಚರ್ ಕೊಡ್ತಿದ್ದಾರೆ. I love you
Thank you. Thank you.
too. I love you.
Thank you.
Yay, very good. So ಇದೇ ಜೋಶ್ ಅಲ್ಲಿ ನಮ್ಮ ಕಾರ್ಯಕ್ರಮನ ಶುರು ಮಾಡ್ತಾ ಇದೀವಿ. ಇದು ನಾರ್ತ್ ಚೈನೀಸ್ ಸಾಸಸ್ ಹಾಗೂ White Gold presents Kwatle Kitchen, co presented by Fortune sunflower oil ಹಾಗೂ Tide Plus, beauty partner Dazzler all day lip colour, co powered by one two three noodles, Swastiks ತುಪ್ಪ, ಕ್ವಾಲಿಟಿ ಮಸಾಲಾ ಹಾಗೂ Sadguru Ayurveda gram flour soap, special partner Arvind Properties. ಮತ್ತೊಮ್ಮೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಸೊ ನಮ್ಮ ದೊಡ್ಡ ಮಹಾನ್ ವ್ಯಕ್ತಿಗಳನ್ನೆಲ್ಲ ಕೂರ್ಸಿ ನಾವೀಗ ಕಾರ್ಯಕ್ರಮನ ಶುರು ಮಾಡ್ತಾ ಇದೀವಿ. ಎಲ್ರು ಆರಾಮಾಗಿ ಕೂತಿದ್ದೀರಾ ಅಲ್ವಾ? All okay, good.
ಹಾ. S.
ಹಾಗಿದ್ರೆ ವಿತ್ your permission ನಾನು ಜಡ್ಜಸ್ ನ welcome ಮಾಡ್ಬಿಡ್ಲಾ?
ಎಸ್.
ಓಕೆ, ಇವಾಗ ದೊಡ್ಡವರು ಪರ್ಮಿಷನ್ ಕೊಟ್ಟಾಗಿದೆ. ನಮ್ಮ ದೊಡ್ಡ ಅಡಿಗೆ ಮನೆಗೆ ನಮ್ಮ ಪ್ರೀತಿಯ ಜಡ್ಜಸ್ ನ welcome ಮಾಡುವಂತ ಸಮಯ. ಸೊ let's welcome ಈ ಚಿನ್ನಾರಿ ಮುತ್ತುಗಳ ಚೀಫ್ ಮುತ್ತು, ನಮ್ಮ ಕ್ವಾಟ್ಲೆಗಳ ಸೊತ್ತು, ಮಗು ಮನಸ್ಸಿನ ಕೌಶಿಕ್ ಸರ್ ಹಾಗೂ ಅವನ ಜೊತೆಗೆ ಬಹಳ ಒಳ್ಳೆಯವ್ರು ನಮ್ಮ ಹೆಸರು ಪಂಚಿಂಗ್ ಅಂದ್ರೆ S S. So let's welcome ಜೋರಾದ ಚಪ್ಪಾಳಿಯೊಂದಿಗೆ ನಮ್ಮ ಕೌಶಿಕ್ ಸರ್ ಹಾಗೂ Shruti miss to our kitchen.
ಇದು ಒಂದ್ ಮಗು.
Shruti ma'am, ಇವತ್ತು ನೀವೊಂಥರ ಮಿಸ್ ಆಗ್ಬಿಟ್ಟಿದ್ದೀರಾ.
ಹೌದಾ?
ಯಾಕೆ ಹೇಳಿ?
ಏನಪ್ಪಾ?
ಈ ಜೊತೆಗೆ ದೊಡ್ಡ ನೀವೇ ಹ್ಯಾಂಡಲ್ ಮಾಡ್ಬೇಕು ಇವತ್ತು.
ನಾನ್ ಚಾನ್ಸ್ ಇಲ್ಲ, ಮಕ್ಳಲ್ಲಿ ಮಕ್ಳಾಗಕ್ ವೇಟ್ ಮಾಡ್ತಾ ಇದೀನಿ ನಾನು.
ಹಂಗಂತೀರಾ? ಈಗ ಈ ಮಹಾನ್ ವ್ಯಕ್ತಿಗಳ ಇಂಟ್ರೊಡಕ್ಷನ್ ಮಾಡ್ಕೊಂಬೋಣ.
Please please.
Yes please.
Okay, what's your name?
Athar.
Hi Athar.
Hi.
ಸ್ಕೂಲ್ಗೆ ಹೋಗ್ತೇನೋ?
ಹಾ, N P S West D P complex road.
ಎಲ್ಲಿಗೆ ಬಂದಿದ್ಯಾ ಗೊತ್ತಾ ಅಂತ ಕೇಳು ಫಸ್ಟ್.
ಆ, ಎಲ್ಲಿಗೆ ಬಂದಿದ್ಯಾ ಗೊತ್ತಾ ನೀನು? ಇಲ್ಲಿ ಏನ್ ನಡಿ
Kwatle Kitchen.
ಯಾವ ಕ್ಲಾಸ್ ಓದ್ತಾ ಇರೋದು ನೀನು?
U K G.
U K G.
U K G.
U U K G.
ನಿಮ್ಮಮ್ಮ ಮಾಡೋ ಅಡಿಗೆಯಲ್ಲಿ ಏನ್ ಇಷ್ಟ? ನಿನ್ ಫೇವ್ರೆಟ್ ತಿಂಡಿ ಯಾವ್ದು?
ಚಿತ್ರಾನ್ನ.
ಚಿತ್ರಾನ್ನ. ವಾವ್, ನನಗೂ ಫೇವ್ರೆಟ್ ಚಿತ್ರಾನ್ನ. ಆಮೇಲೆ ಅಮ್ಮ ಇದು ಚೆನ್ನಾಗೇ ಮಾಡಲ್ಲಪ್ಪ, ನನಗೆ ತಿನ್ನಕ್ಕೆ ಇಷ್ಟ ಇಲ್ಲ ಅಂದ್ರೆ ಯಾವ್ದದು?
ದೋಸೆ.
ದೋಸೆ ಚೆನ್ನಾಗ್ ಮಾಡಲ್ವಾ? ಇಷ್ಟ ಅಲ್ವಾ?
ಅಪ್ಪ ಮಾಡ್ತಾರ ಅಡಿಗೆ ಮನೇಲಿ?
ಇಲ್ಲ, ನಮ್ಮ ಅಪ್ಪಗೆ ಏನು ಮಾಡಕ್ ಬರಲ್ಲ, ಜಸ್ಟ್ ಬ್ರೆಡ್ ಆಮ್ಲೆಟ್ ಮಾಡಕ್ ಬಂತು.
ಚೆನ್ನಾಗಿ ಒಳ್ಳೆ ಗೌರವ ಕೊಟ್ಟೆ ಅಪ್ಪಂಗೆ.
ಈಗ ನಿನ್ನ ಹೆಸರು ಹೇಳು ಮಗ್ಳೆ.
ಪ್ಲಾಲಮ್ಯ.
ಇವ್ರ ಹೆಸರು ನೀವ್ ಹೇಳ್ಬಿಡಿ ನೋಡೋಣ.
ಪ್ರಲಮ್ಯ.
ಪ್ಲಾಲಮ್ಯ.
ರಮ್ಯಾ.
ಪ್ರಣಮ್ಯ. ಇವತ್ತು ಮಾಡೋ ಅಡಿಗೆಗೆಲ್ಲ ನೀನೇ ಹೆಸರು ಇಡ್ಬೇಕು.
ಹೌದು,
ಸಕ್ಕತ್ತಾಗಿ ಹೆಸರು ಇಡ್ತೀಯ.
ಈಗ ನಿಮ್ಮ ಹೆಸರು ಹೇಳಿ.
ಗೌತಮಿ.
ಓಕೆ, ನಿಮ್ ಫೇವ್ರೆಟ್ ಏನು?
Lemon rice.
ಅನ್ನದ ಗಿರಾಕಿಗಳು ತುಂಬಾ ಜನ ಇದ್ದಾರೆ.
ಚಿತ್ರಾನ್ನ ಎಲ್ಲರಿಗೂ ಇಷ್ಟ, ಅದಕ್ಕೆ ಎಲ್ಲರೂ ತಿಂತಾರೆ ಅಷ್ಟೇ.
ಹಂಗಂತ್ಯಾ?
ಹಾ,
ಅವಳಿಗೆ ಚಿತ್ರಾನ್ನನೇ ಇಷ್ಟ ಅಲ್ಲ, ಅವಳಿಗೆ ದೋಸೆ ಇಷ್ಟ.
ಯಾಕಂದ್ರೆ ದೋಸೆ ಇಷ್ಟ, ಅದಕ್ಕೆ ದೋಸೆ ತಿಂತಾರೆ.
ಸೇಮ್ ಕುರಿಯವ್ರು ಇಲ್ಲ ಅಂತ ಅನ್ನಿಸ್ತಾನೆ ಇಲ್ಲ Kori Pratap.
ಓಕೆ, ನಿಮ್ಮ ಹೆಸರೇನು?
ನಿರೀಕ್ಷಾ.
ನಿಮ್ಗೇನ್ ಫೇವ್ರೆಟ್ ಇಷ್ಟ?
ಪನ್ನೀರ್ ಪಲಾವ್.
ನಿಮ್ಮ ಹೆಸರು ಹೇಳಿ.
ಶರ್ವಾ.
ಅವ್ರಿಬ್ರಿಗೆ ಹಾಯ್ ಹೇಳಿ ನಮ್ ಜಡ್ಜಸ್ಗೆ.
ಹಾಯ್.
ಹಾಯ್.
ಶರ್ವಾ, ನಿನಗೊಂದು ಟಿಪ್ ಹೇಳ್ತೀನಿ. ಇಲ್ಲಿ ದೋಸೆ ತುಂಬಾ ಚೆನ್ನಾಗಿ ತುಕಾಲಿ ಅಂತ ಒಂದ್ ಜನ ಮಾಡ್ತಾರೆ.
ಇಲ್ಲವೇ ದಂಡಿಸು.
ನನ್ನೇ ಯಾಕಾಗ ಹಿಂಗ್ ಚೂಸ್ ಮಾಡಿ ಸಿಕ್ಕಾಕ್ಸ್ತೀರಾ?
ಬೇರೆಯವ್ರನ್ನೂ ಚೂಸ್ ಮಾಡ್ತೀವಿ. ಶಿಲ್ಪನ್ ಯಾರು ಅದರ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾ ಇರ್ಲಿಲ್ಲ, ನೀನೊಬ್ನೇ ನೋಡ್ತಾ ಇದ್ದಿದ್ದು. ಬಟ್ ಏನ್ ಗೊತ್ತಾ, ನೀನ್ ಈ ತರ ಕೆಟ್ಟ ಪರ್ಫಾರ್ಮೆನ್ಸ್ ಇದ್ದ ಇವತ್ತು ನಿನಗೆ ಒಳ್ಳೆಯ ತಂಗಿ ಸಿಕ್ಕಿದಾಳೆ.
ತಂಗಿ ಸಿಕ್ಕಿದಾಳೆ.
ಜೀವನದಲ್ಲಿ ಯಾವಾಗ್ಲೂ ಖುಷಿಯಾಗಿರು ಪ್ರಶಾಂತ್. ಟೇಬಲ್ಗೆ ಹೋಗ್ಬೋದು. ಶಿಲ್ಪ, ಕಂಗ್ರಾಚುಲೇಷನ್.
Thank you.
ಈಗ ನಮ್ಮ ವೇದಿಕೆಯ ಇನ್ನೊಂದು ಅತಿ ಬುದ್ಧಿವಂತ ಅಂತ ಇದ್ರೆ that is one and only That is right, Kale.
Tukali.
Tukali, ಈ ಆಟ ಆಡಕ್ ರೆಡಿನಾ
ಏ, ನಾವು ಯಾವ ಆಟ ಬೇಕಾದ್ರೂ ಆಡ್ತೀವಿ
ಅಂತೀರಾ? ಇರ, ನೀವ್ ಗೆಲ್ತೀರಾ ಸೋಲ್ತೀರಾ?
ಏ, ಹಂಡ್ರೆಡ್ ಪರ್ಸೆಂಟ್ ವಿನ್ನಿಂಗ್ ಕ್ಯಾಂಡಿಡೇಟ್ ನಾನು.
ಗೆದ್ರೆ ಇಲ್ಲ ಇಲ್ಲ, ಗೆದ್ರೇನು ಸೋತ್ರೇನು?
ಆದ್ರೂ ಗೆದ್ರೆ ಆ, ಏನ್ ಬೇಕಾದ್ರೂ ತಗೊಳ್ಳಿ, ಸೋತ್ರೆ ಏನ್ ಬೇಕಾದ್ರೂ ಕೊಡಿ.
ಆ ಹಾಕಿ ಕೊಡಿ ಚೆಫ್.
ಈಗ ನಿಮ್ಮ ಜೊತೆಗೆ ಆಟನ ಆಡೋದಕ್ಕೆ ನಾನು ಅಥರ್ವ್ನ ಕರಿತಾ ಇದ್ದೀನಿ. ಅಥರ್ವ್ ಬನ್ನಿ. ಎಲ್ ಇ ಡಿ ಅಲ್ಲಿ ಬಲ್ಲಿ ಮೊದಲನೇ ಚಿತ್ರ.
ಇದು ರೈಲು. ರೈಲು
ನೋ ನೋ ಹಾ,
ನೋ. ಏ ಕನ್ನಡದಲ್ಲಿ ಹೇಳೋ, ಈ ಟೇಕ್ ಈಸಿ.
ಏನ್ ಗೊತ್ತಾ, ಕುಕಿಂಗ್ ಮಾಡ್ತಾರಲ್ಲ ಅದು.
ಹಾ ಹಾ ಏ ಗ್ಯಾಸು.
ನೋ
ನೋ, ರಾಂಗ್ ರಾಂಗ್.
ಚಿತ್ರ ಮಾಡ್ಬೇಕು ನೀನು.
ಏ ಮತ್ತಿನ್ ಕುಕ್ಕಿಂಗ್ ಏನೋ ಮಾಡ್ತಾರೆ? ಕುಕ್ಕರು.
ಅಲ್ಲ.
ಮತ್ತೆ ಓ ಹೆಲಿಕಾಪ್ಟ್ರು. ಮತ್ತೇನು? ಏ ಆಟೋ ಆಟೋ ಆಟೋ.
ಅಲ್ಲ,
ಮತ್ತಿನ್ನೇನು?
ಆಟದಲ್ಲಿ ಅಲ್ಲ, ಅಡಿಗೆ ಹೆಂಗ್ ಮಾಡ್ತಾರೆ?
ಆಟೋದಲ್ಲಿ ಅಡುಗೆ ಮಾಡ್ದ. ಅಡುಗೆ ಯಾವನೋ ಡುರ್ರ ಅನ್ಕ ಮಾಡ್ತಾನೆ.
ಅವನ್ ಕರೆಕ್ಟ್ ಆಗಿ ತೋರಿಸ್ತೀಯ.
ಏ mixie. This is the song of melody.
So ನಮ್ಮ ತುಕಾಲಿ ಅವರು ಮೊದಲನೇ ಚಿತ್ರನ ಕರೆಕ್ಟ್ ಆಗಿ ಗೆಸ್ ಮಾಡ್ಯಾರೆ. ಬರ್ಲಿ ಈಗ ಮುಂದಿನ ಚಿತ್ರ.
Q Q
O Q Q ಅಲ್ಲಿ ಹೋಗ್ಬೇಕಾ? ಏನು?
Q Q.
ಏ ಇದು ಗೂಬೆ.
ನೀವೇ ರಾಂಗ್ ರಾಂಗ್ ಅಲ್ಲಿ.
ಏ ನವಿಲು. This is the rock star Tukali.
Okay, Tukali ಅವರು ಇದನ್ನು ಕರೆಕ್ಟ್ ಆಗಿ ಗೆಸ್ ಮಾಡ್ಯಾರೆ. ಈಗ ಬರ್ಲಿ ಎಲ್ ಇ ಡಿಲಿ ಮುಂದಿನ ಚಿತ್ರ.
ಡಬ್ಬಡ್ಕ ಡಬ್
ಯಾ ಏನು?
ಡಬ್ಬಡ್ಕ ಡಬ್
ಏ ಡೋಲು.
ಅಲ್ಲ,
ಮತ್ತೆ
ಡಬ್ಬಡ್ಕ ಡಬ್ ಡಬ್ ಡಬ್.
ಲೇ ಈ ಡುಬ್ಬುಡಕ ಡುಬ್ಬ ಅಂತ ಏನೋ ಇರ್ತದೆ.
ಇನ್ಸ್ಟ್ರೂಮೆಂಟ್
ಇನ್ಸ್ಟ್ರೂಮೆಂಟ್ ರಿದಮ್ ಪ್ಯಾಡು, ಡ್ರಮ್ಮು.
ಅಲ್ಲ.
ತುಕಾಲಿ ಅವರೇ, ನೀವು ಗೆದ್ದಿರೋ ಕಾರಣ ನಿಮ್ಗೆ ಏನು ಸಿಗ್ತಾ ಇಲ್ಲ, ನೀವು ಟೇಬಲ್ಗೆ ಹೋಗ್ಬೋದು.
ಏನು ಸಿಗ್ತಾ ಇಲ್ವಾ?
ಧನ್ಯವಾದಗಳು. ಇಲ್ಲ,
ಬರ್ಲಾ ಅಪ್ಪಾಜಿ?
ಬಾಯ್.
ಈಗ ಮುಂದೆ ಆಟನ ಆಡಕ್ಕೆ ಬರ್ತಾ ಇರೋದು it is ಗೊಬ್ರ. ನೀವೊಂದು ಮಗುನ ಮಾಡಿ ಗೊಬ್ಬರ.
ಇವನು ಇಲ್ಲಿ.
ಆ ಇವನಾ ನಮ್ ತೌಬ, ನಮ್ ಬೇಕು.
ಹಾ, ತೋಬಾ ತೌಬಾ, ಅರೆ ತೌಬಾ.
ಓಕೆ, ತೌಬಾನ ಚಲ ಒಂದ್ ನಿಮಿಷ ಇದಾಕೋಬಿಡಿ, ಬ್ಲೈಂಡ್ ಹೊಡಿಸಿ. ನಿಮ್ಮಂತ ದೊಡ್ಡ ದೊಡ್ಡ ಆಟಗಾರರು ಬಂದಾಗ ನಾವ್ ಆಟ ರೂಲ್ನೇ ಚೇಂಜ್ ಮಾಡ್ತೀವಿ, ಅವ್ರಿಗೆ ಬ್ಲೈಂಡ್ ಮಾಡ್ತೀವಿ, ಸೌಂಡ್ ಮಾಡ್ತೀರಾ, ಅವ್ರು ಗೆಸ್ ಮಾಡ್ತಾರೆ.
ಆಗ ಅವ್ರು ಅವ್ನು ಹೇಳಿ ನಾನು ಕಂಡಿಡ್ತೀನಿ, ಇಲ್ಲ ತಂಗಿ ಆಗ್ಬಿಡ್ತಾಳೆ.
ಪರವಾಗಿಲ್ಲ, ನೋಡೋಣ, ನಿಮ್ ಕೈಲಿ ಆಗುತ್ತೆ. ಓಕೆ, ಹಾಗಾದ್ರೆ ಬರ್ಲಿ ಎಲ್ ಇ ಡಿ ಅಲ್ಲಿ ಮೊದಲನೇ ಚಿತ್ರ.
ಚಿಂಪಾಂಜಿ.
ಓ ಅದಲ್ಲ, ಕಂಡಿಡಿ ಕಂಡಿಡಿ, ನೀನ್ ಅವಾಗ ಅವಾಗ ಎಲ್ಲ ಬೈತಾರಲ್ಲ ಅದು.
ಕೋತಿ.
ಕೋತಿ ಇಲ್ಲ ಅವಳ, ಇಲ್ಲಿ ಕೋತಿ ಅವಳು. ಅದು ಹತ್ರಕ್ಕೆ ಹೋದ್ರೆ ಜಾಸ್ತಿ ಒದಿತದೆ.
ಡಾಂಕಿ.
ಆ ಅಯ್ಯೋ ಮರಿ.
ಫ್ರೆಂಡ್ ಆಗಕ್ಕೆ ಕಾವ್ಯನ್ಗೆ ಒಂದ್ ಹೆಜ್ಜೆ ಮುಂದೆ ಇದ್ದೀರಾ. ಈಗ ಎರಡನೇ ಚಿತ್ರ ಬಲಿ ಎಲ್ ಇ ಡಿ ಅಲ್ಲಿ.
ಸ್ನೇಕ್.
ಸ್ನೇಕು ಹಿಂಗ್ ಉಸಿರು ಕಟ್ಕೊಂಡು ಉಸಿರಾಡತ್ತಾ?
ಗೊತ್ತಿಲ್ಲ.
ಸೊ ಸಾರಿ ಗೊಬ್ಬರ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಏನು ಅಂತ.
ಆ ಅವನು ಗೊತ್ತಾಗ್ತಾ ಇಲ್ಲ.
ಒಂದ್ ನಿಮಿಷ ಇಮೇಜ್ ತೋರಿಸಿ ಅವನಿಗೆ.
ನೋಡಚ್ಚಿ, ನಾನು ಸೌಂಡ್ ಕೊಟ್ಟು ಇನ್ನೆಲ್ಲಿ ಎತ್ತಿನ್ ಬಿಡ್ಬೇಕು ಉಸಿರು ನಾನು.
ಏನದು
ರಾಕೆಟ್.
ಹಾ ಅದೇ ಅದ್ ಹೆಂಗಪ್ಪ ಹಾರದು?
ಗೊತ್ತು? ಹೆಂಗ್ ಹೋಗುತ್ತೆ ತೋರ್ಸು.
ಫಸ್ಟ್ ಸೌಂಡ್ ಕೇಳ್ಕೊಂಡ್ ಬನ್ನಿ ಎಲ್ಲರಿಗೂ, ಆಮೇಲೆ ಬಂದ್ವಂತೆ ಗೇಮ್ಗೆ.
My God! Give me a high five! ಈಗ ಲಾಸ್ಟ್ ಒನ್.
ಕಂಡಿಡ್ಬಿಡ್ಪ.
ವಾಮಿಟ್ ಮಾಡ್ತಾ ಇದ್ರ ಗೊಬ್ಬರ?
ಟೈಗರ್.
ಏನಮ್ಮ?
ಟೈಗರ್.
ಅಲ್ಲ,
ಕ್ರೊಕೊಡೈಲ್.
ಸಾರಿ, ಇಲ್ಲಿ ಮಕ್ಕಳೇ ಹೇಳ್ಕೊಟ್ರು.
ಗೆದ್ದೆ ತಾನೆ ನಾನು?
ಆ ಎಲ್ ಗೆದ್ದಿದ್ರ ಹೋಗಿ ಬಾರು ನೀನು ತೋಬಾ. ಕ್ವಾಟ್ಲೆಗಳು ಬುದ್ಧಿವಂತರ, ಮಕ್ಕಳು ಬುದ್ಧಿವಂತರ ಆಟದಲ್ಲಿ ನಮಿಗನ್ ಮಕ್ಕಳೇ ಬುದ್ಧಿವಂತರು ಅಂತ ಮಕ್ಕಳು ನಾವ್ ಗೆದ್ದಿದ್ದು. ವೈಟ್ ಗೋಲ್ಡ್ ಇದೀಗ ದಕ್ಷಿಣ ಭಾರತದಲ್ಲಿ ಅರವತ್ತಕ್ಕೂ ಹೆಚ್ಚು ಶಾಖೆಗಳನ್ನ ಹೊಂದಿದೆ. ಭಾವನೆ ತುಂಬಿರುವಂತ ಚಿನ್ನಕ್ಕೆ ಭರವಸೆ ತುಂಬಿದ ಬೆಲೆ ನಮ್ಮ ವೈಟ್ ಗೋಲ್ಡ್ ನಲ್ಲಿ ಮಾತ್ರ. ಇವರು ಚಿನ್ನದ ಶುದ್ಧತೆಯನ್ನು ಅಳೆಯಲು ಜರ್ಮನ್ ಸ್ಪೆಕ್ಟ್ರೋಮೀಟರ್ ನ ಬಳಸ್ತಾರೆ. ಮತ್ತು ನಿಮ್ಮ ಬ್ಯಾಂಕ್ ಖಾತೆಗೆ ಕೇವಲ ಮೂವತ್ತೇ ನಿಮಿಷಗಳಲ್ಲಿ ಹಣವನ್ನ ಪಡೆಯಬಹುದು. ಚಿನ್ನ ಮಾರಾಟಕ್ಕೆ ನಂಬಿಕೆಯ ಸಂಸ್ಥೆ ವೈಟ್ ಗೋಲ್ಡ್ಗೆ ಇಂದೇ ಭೇಟಿ ನೀಡಿ. ಹೆಚ್ಚಿನ ಮಾಹಿತಿಗಾಗಿ triple eight zero three double zero two double ಜೀರೋಗೆ ಸಂಪರ್ಕಿಸಿ.